ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅವರು ಕುವೆಂಪು ನಗರದಲ್ಲಿ ವಾಸವಾಗಿದ್ದಾಗಲಿಂದ ನಾನು ರಾಷ್ಟ್ರೀಯ ಹಬ್ಬಗಳನ್ನು ಮಾಡ್ತಾ ಇದ್ದಾಗ ಹಲವು ಬಾರಿ ಆ ಕಾರ್ಯಕ್ರಮಗಳಿಗೆ ಕರಿತಾ ಇದ್ದೆ. ಒಂದು ಬಾರಿ ಎಸ್ ಎಂ ಕೃಷ್ಣವರು ಬಂದಾಗ ಅವ್ರ ಇನ್ವಿಟೇಷನಲ್ಲಿ ಹೆಸರಿರಲಿಲ್ಲ. ಆದರೂ ಈ ಥರ ಸರ್ ಕೆಲವು ಸಾರಿ ಮಿಸ್ ಆಗಿತ್ತು, ನೀವು ಬರಬೇಕು ಅಂದಾಗ ಕೃಷ್ಣವ್ರು ಬಂದಿದ್ದಾರಲ್ವ, ನಾನು ಬಂದೇ ಬರ್ತೀನಿ ಅಂತ ಹೇಳಿ ಭಾಳ ಸಂತೋಷದಿಂದ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಾಳಷ್ಟು ವಿಷಯಗಳನ್ನು ಎಸ್ ಎಂ ಕೃಷ್ಣವ್ರ ಜೊತೆ ಆ ವೇದಿಕೆಯಲ್ಲಿ ಹಂಚ್ಕೊಂಡಿದ್ದು ನಿಜವಾಗ್ಲೂ ಮರೆಯಲಿಕ್ಕಾಗಲ್ಲ. ಮತ್ತು ಎಲ್ಲಕ್ಕಿಂತ ಅವರಿಗೆ ಸರಸ್ವತಿ ಸನ್ಮಾನ ಪ್ರಶಸ್ತಿ ಬಂದಾಗ ನಾವು ಬಂದು ನಮ್ಮ ನಿಕೇತನ ಸೇವಾ ಟ್ರಸ್ಟಿಂದ ಸನ್ಮಾನ ಮಾಡಿದಾಗ ನಾವೊಂದು ಮಾತು ಹೇಳಿದೆ, ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂತು ಬರಬೇಕಾಗಿತ್ತು ಇನ್ನು ಅಂತ. ಅವರು ಆ ಬೈಟನ್ನೇ ಕಟ್ ಮಾಡಿದ್ರು, ಇಲ್ಲಪ್ಪ ಇದೇ ಅದಕ್ಕಿಂತ ಹೆಚ್ಚು ಇದಾಗಿದೆ, ಇದೇ ಸಂತೋಷವಾಗಿದೆ ನನಗೆ, ಇದಕ್ಕಿಂತ ಇನ್ನೇನು ಬೇಡ ಅಂತ ಹೇಳಿದ್ರು. ಮತ್ತು ಹೆಚ್ಚಾಗಿ ಇಲ್ಲಿ ಯಾವ್ದಾದ್ರು ಸಮಾಜಘಾತಕ ಶಕ್ತಿಗಳು ಅಥವಾ ಇನ್ನೇನಾದ್ರು ಬಾರು ಆ ಥರದ್ದು ಬಂದಾಗ ನಾವೇನಾದ್ರು ಬಂದು ಕರೆದ್ರೆ ಆ ಹೋರಾಟಗಳಲ್ಲಿ ಬಂದು ಭಾಳಷ್ಟು ಭಾಗ್ಯ. ಅವ್ರ ಮನೆ ಹಿಂಭಾಗ ಯಾವುದೋ ಒಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಬರ್ತದೆ ಅಂದಾಗ ಅಲ್ಲಿ ಇರತಕ್ಕಂಥ ರೆಸಿಡೆಂಟ್ಗಳು ನಾವು ಕರೆದಾಗ ಆ ಹೋರಾಟದಲ್ಲಿ ಭಾಗಿಯಾದರು. ಪರಿಸರದ ಬಗ್ಗೆ, ಸಾಮಾಜಿಕ ಕಾಳಜಿ ಬಗ್ಗೆ, ಸಾಹಿತ್ಯ ಕ್ಷೇತ್ರದಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅದ್ರ ಜೊತೆಗೂ ಅಕ್ಕಪಕ್ಕದವ್ರ ಜೊತೆ ಭಾಳಷ್ಟು ಪ್ರೀತಿ ವಿಶ್ವಾಸಕ್ಕಿದ್ದರು, ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ತಾಯಿದ್ರು. ಅವರು ಇವತ್ತು ಕಳ್ಕೊಂಡಿರ್ತಕ್ಕಂಥದ್ದು ಸಾಹಿತ್ಯ ಲೋಕದ ಜೊತೆಗೆ ನಮ್ಮ ಕುವೆಂಪು ನಗರಕ್ಕೂ ಭಾಳಷ್ಟು ತೊಂದರೆಯನ್ನಾಗಿದೆ. ಅವರ ಸಾವಿನ ಇದು ನಮಗೆ ಅನಾಥ ಪ್ರಜ್ಞೆಯನ್ನು ಕಾಡ್ತಿದೆ.
ಈಗ ಸಾಹಿತ್ಯ ಲೋಕದ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಸಹ ಹೊಂದಿದ್ರು, ಹೋರಾಟಗಳಲ್ಲಿ ಭಾಗಿಯಾಗ್ತಾ ಇದ್ರು, ಸಕ್ರಿಯವಾಗಿ ತೊಡ್ಕೊಳ್ತಾ ಇದ್ರು.
ಅವರು ಅದೇ ಹೇಳಿದ್ನಲ್ಲ, ಹಿಂದೆ ಅವ್ರ ಮನೆ ನಮ್ಮ ಅವರು ನಮ್ಮ ಕುವೆಂಪು ನಗರದಲ್ಲೇ ಯಾವುದೋ ಒಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಬರ್ತದೆ ಅಂದಾಗ ಅಲ್ಲಿರ್ತಕ್ಕಂಥ ಎಲ್ಲ ರೆಸಿಡೆಂಟ್ಸ್ ಸಹ ನೀವು ಬರಬೇಕು ಅಂದಾಗ ಪ್ರಧಾನ್ ಗುರುದತ್ತು, ಭಾಳಷ್ಟು ಸಾಹಿತಿಗಳು ಇವರೆಲ್ಲ ಕರೆದಾಗ ಬಂದು ಕಂಟಿನ್ಯೂಸ್ ಆಗಿ ಭಾಗವಹಿಸಿದ್ರು. ಅವ್ರು ಬಂದು ಹೋರಾಟದಿಂದ ಅದು ಬಾರುಗಳು ಬರಲಿಕ್ಕೆ ಆಗಲಿಲ್ಲ. ಈ ಥರದ್ದು ಭಾಳಷ್ಟು ಈ ಕುವೆಂಪು ನಗರದಲ್ಲಿ ಏನು ಕುವೆಂಪು ನಗರ ಇತ್ತು, ಸಾಹಿತ್ಯ ಕ್ಷೇತ್ರವಾಗಿರಬೇಕು, ಇತ್ತು ಬಾರು ಮತ್ತೊಂದು ಆಗಬಾರ್ದು ಅನ್ನುವ ಒಂದು ಪ್ರಜ್ಞೆ ನಮ್ಮನ್ನೆಲ್ಲರನ್ನು ಅಂತಃಕರಣದಲ್ಲಿ ಜಾಗೃತಿಯಾಗಿ ಇಡ್ತಾಯಿದ್ರು. ಪರಿಸರದ ಬಗ್ಗೆನೂ ಭಾಳಷ್ಟು ಇದು ಮಾಡ್ತಾಯಿದ್ರು. ನಾವೇ ಹಲವಾರು ಸಾರಿ ಫೋನ್ಗಳ ಕರೆ ಮಾಡಿ ನಮಗೆಲ್ಲ ಮಾರ್ಗದರ್ಶನವನ್ನು ಸಹ ಮಾಡ್ತಾಯಿದ್ರು.
ಸರ್, ಹೇಗೆ ಸರ್ ತಮ್ಮ ಒಡನಾಟ?
ನಮ್ಮ ಒಡನಾಟ ಅವರು ಮೊದಲನೇದಾಗಿ ನಮ್ಮ ಹೊಯ್ಸಳ ಕನ್ನಡ ಸಂಘಕ್ಕೆ ಅವರು ಧರ್ಮದರ್ಶಿಗಳು, ನಾವು ಅದಕ್ಕೆ ಈಗ ಹಾಲಿ ಅಧ್ಯಕ್ಷರು. ನಮ್ಮ ಸಂಘದ ಸಂಘದ ಬಗ್ಗೆ ಹೇಳಬೇಕು, ಹಿರಿಯ ಸದಸ್ಯರು ಅವರು. ನಮ್ಮ ಹೊಯ್ಸಳ ಕರ್ನಾಟಕ ಸಂಘ ನಾರಾಯಣ ಶಾಸ್ತ್ರಿ ರಸ್ತೆಯಲ್ಲೇ ಓದ್ದೋರು ಅವರು. ಅಲ್ಲಿಯ ವಿದ್ಯಾರ್ಥಿಯಾಗಿದ್ದು ಅವರು ಉನ್ನತ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಅವರು ಹೆಸರು ಪಡೆದಿದ್ದಾರೆ. ಅವರು ಈ ಈಗ ತೊಂಬತ್ನಾಲ್ಕು ವರ್ಷ ವಯೋಸಹಜ ಮರಣ ಮೃತಪಟ್ಟಿದ್ದಾರೆ ಅಂದ್ರೂ ನಮಗೊಂದು ದೊಡ್ಡ ಶಕ್ತಿ ನಾವು ಕಳ್ಕೊಂಡಿದ್ದೀವಿ ಅಂತ ನಮಗೆ ತುಂಬ ದುಃಖ ಆಗ್ತಾಯಿದೆ. ಇವತ್ತು ನಾ ಬೆಂಗಳೂರಲ್ಲಿ ಇವತ್ತು ಅವರ ಬ ಹೃದಯ ಅವರು ಮರಣ ಹೊಂದಿರೋದ್ರಿಂದ ಮುಂದೆ ಈಗ ನಾಳೆ ಮೈಸೂರಿಗೆ ಬರುತ್ತಾ ಅನ್ನೋ ಬಗ್ಗೆ ನಾವು ಯೋಚನೆ ಮಾಡ್ತಾಯಿದ್ವಿ. ಮೈಸೂರಿಗೆ ಅವರ ಮೃತದೇಹ ತಂತು ಅಂತ ಅಂದರೆ ಎಲ್ಲರಿಗೂ ತುಂಬ, ಯಾಕೆಂದರೆ ಅವ್ರಿಗೆ ತುಂಬ ಖುಷಿ ಇದ್ದಿದ್ದು ಮೈಸೂರು. ಅದರಿಂದ ಮೈಸೂರಿಗೆ ತಂದರೆ ತುಂಬ ಒಳ್ಳೆಯದು ಅಂತ ನಾನು ತುಂಬ ಅನಿಸಿಕೆ.
ಸಂಘದ ಚಟುವಟಿಕೆಗಳಲ್ಲಿ ಯಾವ ರೀತಿ ಭಾಗಿಯಾಗ್ತಾರೆ? ಯಾಕಂದ್ರೆ ಅವ್ರು ಸ- ಸ- ಸಕ್ರಿಯ ಸದಸ್ಯರಿದ್ದರು ಅಂತ ಹೇಳಿದ್ರೆ.
ನಿಮ್ಗೆ ಹೇಳ್ಬೇಕು ಅಂದರೆ ನಮ್ಮ ಸಂಘದಲ್ಲಿ ಒಂದು ಆರು ವರ್ಷದಿಂದ ಒಂದು ಎಲೆಕ್ಷನ್ ಆಯಿತು. ಇದುವರೆಗೆ ಸಂಘದಲ್ಲಿ ಎಲೆಕ್ಷನ್ ಆಗಿರಲಿಲ್ಲ. ಅವರ ಮನೆಯವರೆಲ್ಲ ಬಂದು ಎಲೆಕ್ಷನ್ ಮಾಡಿದ್ರು, ಇನ್ಕ್ಲೂಡಿಂಗ್ ಭೈರಪ್ಪನವ್ರು ಸಹಿತ ಬಂದು ಎಲೆಕ್ಷನ್ ಮಾಡಿದ್ದಾರೆ. ಆ ಥರ ತುಂಬ ಅವ್ರಿಗೆ ನಮ್ಮ ಸಂಘ ಅಂತ ಅಂದರೆ ಅವ್ರಿಗೆ ತುಂಬ ಇದಿತ್ತು, ಎಲ್ರಿಗೂ ಬಗ್ಗೆನೂ ತುಂಬ ಅಭಿಮಾನ ಇತ್ತು, ಆಯಿತಾ. ನಮ್ಮ ಹೊಯ್ಸಳ ಕರ್ನಾಟಕ ಸಂಘ ಸಂಘದಿಂದ ಅಂತಂದರೆ ಅವರು ಎಷ್ಟು ಬಂದ ಕೂಡಲೇ ಎಲ್ಲ ಸ್ವಾಗತ ಮಾಡ್ತಾಯಿತ್ತು ಅಂದರೆ ಅಷ್ಟು ತುಂಬ ಚೆನ್ನಾಗಿ ನಮಗೆಲ್ಲ ಸ್ವಾಗತ ಮಾಡ್ತಾಯಿದ್ರು. ಅವರು ನಮಗೂ ನಮ್ಮ ಸಂಘಕ್ಕೂ ಕೊಡುಗೆ ದಾನಿಗಳು. ಅವ್ರು ಕೊಟ್ಟಿರೋದ್ರಲ್ಲಿ ನಾವು ಹಾಸ್ಟೆಲ್ ಬಿಲ್ಡಿಂಗು ಕಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ ಅವ್ರಿಗೆ. ಹೌದು,
ಓಕೆ, ಮತ್ತೆ ಈಗ ಬೆಂಗಳೂರಿಂದ ಬರುತ್ತಂತ ಮೃತದೇಹ ಹೇಗಂತ ಹೇಳಿ
ಬೆಂಗಳೂರಿಂದ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಕೆಲವು ಮಾಹಿತಿ ಪ್ರಕಾರ ಮೈಸೂರಿಗೂ ಬರುತ್ತೆ ಬಾಡಿ, ನಾಳೆ ಮಧ್ಯಾಹ್ನದ ಮೇಲೆ ಬರುತ್ತೆ ಅಂತ ಇದ್ದಾರೆ. ಬಂದರೆ ತುಂಬ ಒಳ್ಳೆಯದು ಅಂತ ನಮ್ಮ ಅನಿಸಿಕೆ.
ಇಲ್ಲಿ ಬರ್ತಾ ಇದ್ದಾರೆ. ಕೊನೆಯದಾಗಿ ಯಾವಾಗ ನೋಡಿದ್ರಿ ಅವ್ರು?
ನಾವು ಒಂದು ಆರು ತಿಂಗಳಾಯ್ತು ನೋಡಿ ಬಂದು ಮಾತಾಡ್ಸಿ.
ಬಂದು ಮಾತಾಡ್ಸಿದ್ರು ಅವಾಗ ಏನು ಹೇಳಿದ್ರು ಅವಾಗ?
ಏನಿಲ್ಲ, ಮಾಮೂಲಿ ಸಂಘ ಹಿಂಗೆ ನಡೀತಾ ಇದೆ, ಆಯಿತಾ, ಜನರಲಾಗಿ ಕೇಳಿದ್ರು, ಆಯಿತಾ ಅಂತ ಕೇಳಿದ್ರು, ಆಯಿತಾ.
ಓಕೆ, ಈಗ ಬೆಂಗಳೂರಿಗೆ ಹೋಗ್ತಾ ಇದ್ದೀರಾ?
ಹೌದು, ಇಲ್ಲ ಅದು ನಾವು ವಿಚಾರ ತಿಳ್ಕೊಂಡು ನಾವು ಬೆಂಗಳೂರು ಹೋಗ್ತಾ ಇದ್ದೀವಿ. ನಾವು ನಾವೆಲ್ಲ ಸಂಘದಿಂದ ಎಲ್ಲರೂ ವಿಚಾರ ತಿಳ್ಕೊಂಡು ನಮ್ಮ ಕಾರ್ಯಕಾರಿ ಮಂಡಳಿಯೆಲ್ಲ ಹೋಗ್ತಾ ಇದ್ದೀವಿ ನಾವು.
ಓಕೆ.
ಹೌದು.